ಮಾಜಿ ವಿಧಾನ ಪರಿಷತ್ ಸದಸ್ಯ ಎಚ್ಆರ್ ಶ್ರೀನಾಥ್ ಅವರ ಷಷ್ಠಿ ಪೂರ್ತಿ ಅಭಿನಂದನಾ ಸಮಾರಂಭ. ಗಂಗಾವತಿ ಸರ್ವಧರ್ಮ ಸಹಿಷ್ಣುತೆಯ ಅಧಿಕಾರ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಚ್ಆರ್ ಶ್ರೀನಾಥ್ ಅವರ ಷಷ್ಠಿ ಪೂರ್ತಿ ಅಭಿನಂದನಾ ಸಮಾರಂಭವನ್ನು ದಿನಾಂಕ ಇಪ್ಪತ್ತೊಂಬತ್ತು ಒಂದು ಗುರುವಾರದಂದು ನಗರದ ಶ್ರೀ ಇಂಟರ್ನ್ಯಾಷನಲ್ ಫಂಕ್ಷನ್ ಹಾಲ್ನಲ್ಲಿ ಆಯೋಜಿಸಲಾಗಿದೆ ಎಂದು ಮುಖಂಡ ವೆಂಕಟೇಶ್ ಅಮರ್ಜ್ಯೋತಿ ಹೇಳಿದರು. ಅವರು ಫಂಕ್ಷನ್ ಹಾಲ್ನಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಗಂಗಾವತಿ ತಾಲೂಕಿನ ಸರ್ವ ಸಮಾಜದ ನಾಗರಿಕರು ಹಾಗೂ ಹಿತೈಷಿಗಳು, ಅಭಿಮಾನಿಗಳು ನೇತೃತ್ವದಲ್ಲಿ ಜರುಗಲಿರುವ ಅಭಿನಂದನಾ ಸಮಾರಂಭದಲ್ಲಿ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಧಾರ್ಮಿಕ ವಿಧಿವಿಧಾನಗಳು, ನಾಗರಿಕರಿಂದ ಅಭಿನಂದನಾ ಸಮಾರಂಭ, ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಪೂಜ್ಯ ಮಠಾಧೀಶರಿಂದ, ಧರ್ಮಗುರುಗಳಿಂದ ಹಾಗೂ ಗಣ್ಯಮಾನ್ಯರಿಂದ ಅಭಿನಂದನಾ ನುಡಿಗಳು ಜರುಗಲಿದ್ದು, ಸಮಸ್ತ ಜನತೆ ಭಾಗವಹಿಸುವಂತೆ ಮನವಿ ಮಾಡಿದರು. ರಾಮಕೃಷ್ಣ ಮಾತನಾಡಿ, ಸರಳ ಸಜ್ಜನಿಕೆಯ ರಾಜಕಾರಣಿ, ಮಣ್ಣಿನ ಮಗ, ಸರ್ವ ಸಮಾಜದ ಧ್ವನಿಯಾಗಿ, ಬೃಹತ್ ಶಕ್ತಿಯಾಗಿ, ಜನಸೇವಿ ಹಾಗೂ ತಮ್ಮ ಧಾರ್ಮಿಕತೆಯ ಮನೋಭಾವನೆಯನ್ನ ಹೊಂದಿರುವ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಚ್ಆರ್ ಶ್ರೀನಾಥ್ ಅವರ ಷಷ್ಠಿ ಪೂರ್ತಿ ಅಭಿನಂದನಾ ಸಮಾರಂಭ ಮೂಲಕ ಅವರ ಆರೋಗ್ಯ, ಆಯುಷ್ಯ ವೃದ್ಧಿಸುವಂತೆ ಆಗಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಚ್ಚಾಲಿ ಮಲ್ಲಿಕಾರ್ಜುನ್, ರಾಮನಾಯ್ಕ್ ಇತರರು ಉಪಸ್ಥಿತರಿದ್ದರು.
ನಮ್ಮ ಗಂಗಾವತಿಯ ಜನಪ್ರಿಯ ನಾಯಕರು, ಮಾಜಿ ಎಮ್ ಎಲ್ ಸಿಯರಾದಂಥ ಶ್ರೀ ಎಚ್ ಆರ್ ಶ್ರೀನಾಥ್ ಅವ್ರದ್ದು ಅರವತ್ತರ ಅರವತ್ತನೆಯ ಷಷ್ಠಿಪೂರ್ತಿ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಸಮಾಜ ಎಲ್ಲ ಸಹಕಾರದಿಂದ ನಾವು ಆ ಷಷ್ಠಿಪೂರ್ತಿ ಕಾರ್ಯಕ್ರಮವನ್ನು ಈ ಶ್ರೀ ಇಂಟರ್ನ್ಯಾಷನಲ್ನಲ್ಲಿ ನಾವು ಮಾಡಬೇಕಂತ ತೀರ್ಮಾನ ಮಾಡಿಕೊಂಡು ನಾಳೆ ಇಪ್ಪತ್ತೊಂಬತ್ತನೇ ತಾರೀಕು ಹನ್ನೊಂದು ಗಂಟೆಗೆ ನಾವು ಅದನ್ನು ಇಲ್ಲಿ ಮಾಡ್ತಾಯಿದ್ದೀವಿ. ಅದಕ್ಕೆ ತಮ್ಮ ಎಲ್ಲರದ್ದು ಎಲ್ಲರನ್ನೂ ನಾವು ಸ್ವಾಗತನ ಕೋರ್ತಾ ಇದ್ದೀವಿ. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇದಕ್ಕೆ ನಮ್ಮ ಎಷ್ಟೋ ಗುರುಗಳು, ಎಲ್ಲ ಮಠದ ಗುರುಗಳು ಬರ್ತಿದ್ದಾರೆ, ಮಾಜಿ ಶಾಸಕರು, ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು ಎಲ್ಲಕ್ಕೂ ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೀವಿ. ಅವರೆಲ್ಲರೂ ಬಂದು ಇದನ್ನು ಸಕ್ಸಸ್ ಮಾಡ್ತಂತ ಹೇಳಿದ್ದಾರೆ. ಇಲ್ಲಿ ಸಾರ್ವಜನಿಕರು ಎಲ್ಲರೂ ಬಂದು, ಎಲ್ಲ ಸಮಾಜ, ಯಾರಿಗೂ ಬಿಟ್ಟಿದ್ದಲ್ಲ, ಎಲ್ಲರೂ ಬಂದು ಅವರಿಗೆ ಒಳ್ಳೆಯ ಆಶೀರ್ವಾದ ಕೊಟ್ಟು ಅವ್ರಿಗೆ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನನ್ನ ಎಲ್ಲರ ಪರವಾಗಿ ಕೇಳ್ಕೊಳ್ತೀನಿ.
ಗ್ರಾಮದೇವತೆಗೆ ನಮಸ್ಕರಿಸುತ್ತಾ, ಚನ್ನಬಸವ ತಾತನವರಿಗೂ ನಮಸ್ಕರಿಸುತ್ತಾ, ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಎಚ್ ಆರ್ ಶ್ರೀನಾಥನಿಯವರ ಅರವತ್ತನೆಯ ಷಷ್ಠಿಪೂರ್ತಿ ಕಾರ್ಯಕ್ರಮವನ್ನು ಸರ್ವ ಸಮಾಜದವರು ಹಮ್ಮಿಕೊಂಡಿರುತ್ತಾರೆ. ಸರ್ವ ಸಮಾಜದವರ ಸಹಕಾರದಿಂದ ಆ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ನಾವು ಶ್ರೀ ಇಂಟರ್ನ್ಯಾಷನಲ್ ಹೋಟೆಲ್ ಹೋಟೆಲ್ನಲ್ಲಿ ಇದು
ಹೋಟೆಲ್
ಕನ್ವಿಷನ್ ಕನ್ವಿಷನ್
ಕ- ಕ- ಕಲ್ಯಾಣ ಮಂಟಪದಲ್ಲಿ ಇಟ್ಟುಕೊಂಡಿರುತ್ತೇವೆ. ಅದಕ್ಕೆ ಗಂಗಾವತಿ ತಾಲೂಕಿನ ಸರ್ವಧರ್ಮೀಯರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ನಾವು ಆಹ್ವಾನ ಕೊಟ್ಟಂಥ ಜಗದ್ಗುರು ಕಾದರ್ಲಿಂಗ ತಾತನವರು ಮತ್ತು ಕೊಪ್ಪಳ ಗವಿಸಿದ್ದ ಅಜ್ಜನವರು ಮತ್ತು ಗಂಗಾವತಿ ಕಲ್ಮಠದ ಅಜ್ಜನವರು ಮತ್ತು ಹೆಬ್ಬಾಳ ಅಜ್ಜನವರು, ಸುಳೇಕಲ್ ಅಜ್ಜನವರು ಮತ್ತು ಹರಳಹಳ್ಳಿ ಅಜ್ಜನವರು ಮತ್ತು ಕ್ರಿಶ್ಚಿಯನ್ಸ್ ಫಾದರ್ನವರು, ಎಲ್ಲ ಧರ್ಮದ ಗುರುಗಳನ್ನು ಆಹ್ವಾನ ಮಾಡಿರ್ತೀವಿ ಮತ್ತು ಎಲ್ಲ ಪಕ್ಷದ ಮುಖಂಡರನ್ನು ಆಹ್ವಾನ ಮಾಡಿರ್ತೀವಿ.
ಅಜ್ಜ.
ಎಲ್ಲ ಗಂಗಾವತಿಯ ನಾಗರಿಕರು ಮತ್ತು ಎಲ್ಲ ಸಂಘಟನೆಯವರು, ಎಲ್ಲ ಯುವಕರು, ಎಲ್ಲ ಕಲಾ ಪರಿಷತ್ತಿನವರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆ ತರಬೇಕೆಂದು ಎಲ್ಲ ನಮ್ಮ ಸರ್ವಜಾತಿ ಸದಸ್ಯರ ಪರವಾಗಿ ಅವರೆಲ್ಲರನ್ನು ನಾವು ಆಹ್ವಾನವನ್ನು ನೀಡುತ್ತಿರುತ್ತೇವೆ. ಆಹ್ವಾನ ನೀಡಿ ಈ ಸಭೆಗೆ ಆಹ್ವಾನಿಸುತ್ತಿದ್ದೇವೆ.
ಗಂಗಾವತಿಯ ಸರ್ವಧರ್ಮ ಮತ್ತು ಸರ್ವ ಸಮಾಜದ ಜನರೊಂದಿಗೆ ಮತ್ತು ಸಮಾಜದ ಮುಖಂಡರೊಂದಿಗೆ ಸಹಕಾರದೊಂದಿಗೆ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಎಚ್ ಆರ್ ಶ್ರೀನಾಥ್ ಅವರ ಒಂದು ಅರವತ್ತು ವರ್ಷನೆಯ ಹುಟ್ಟುಹಬ್ಬ ಹನ್ನೆರಡು ಹನ್ನೆರಡಕ್ಕೆ ಜ ಡಿಸೆಂಬರ್ ಹನ್ನೆರಡಕ್ಕೆ ಅವ್ರದ್ದೊಂದು ಹುಟ್ಟುಹಬ್ಬ ಆಚರಣೆ ಆಯಿತು. ಅವರು ಒಂದು ಧಾರ್ಮಿಕ ಕಾರ್ಯಕ್ರಮ ಇಡೀ ತಮಿಳುನಾಡಿನಲ್ಲಿ ಹೋಗಿ ಮಾಡಿ ಬಂದಿರೋದ್ರಿಂದ ಮತ್ತು ನಮ್ಮ ಗ್ರಾಮ ದೇವತೆ ದುರ್ಗಾದೇವಿ ಜಾತ್ರೆ ಮತ್ತು ಚನ್ನಬಸವಾತನ ಜಾತ್ರೆ ಮತ್ತು ಕೊಪ್ಪಳ ಜಾತ್ರೆ ಇರೋದ್ರಿಂದ, ಭಾಳಷ್ಟು ಗಂಗಾವತಿಯಲ್ಲಿ ಜಾತ್ರೆಗಳು ಇರೋದ್ರಿಂದ ಈ ಒಂದು ಕಾರ್ಯಕ್ರಮ ಒಂದು ಇಪ್ಪತ್ತೊಂಬತ್ತು ಹನ್ನೆ ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಶ್ರೀ ಇಂಟರ್ನ್ಯಾಷನಲ್ನಲ್ಲಿ ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ಇದು ಯಾವುದು ಜಾತಿ, ಧರ್ಮ, ರಾಜಕೀಯ ಪಕ್ಷದ ಒಂದು ಕಾರ್ಯಕ್ರಮ ಅಲ್ಲ. ಇದು ಇಡೀ ಒಂದು ಗಂಗಾವತಿ ಜನರ ಒಂದು ಆಶೆಯಾಗಿ ಅವರ ಒಂದು ಗೆ ಒಂದು ಗೌರವ ಸಲ್ಲಿಸಬೇಕು, ಅವ್ರಿಗೊಂದು ಕೃತಜ್ಞತೆ ಸಲ್ಲಿಸ್ಬೇಕಂತೇಳಿ ನಮ್ಮೆಲ್ಲರ ಆಶಯ ಆಗಿತ್ತು. ಆದ ಕಾರಣ ಎಲ್ಲರೂ ಒಂದು ಅಭಿಪ್ರಾಯ ಪಟ್ಕೊಂಡು ನಾವೆಲ್ಲ ನಾಲ್ಕೈದು ಮೀಟಿಂಗ್ಗಳು ಮಾಡಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆದ ಕಾರಣ ದಯವಿಟ್ಟು ಎಲ್ಲ ಸಮಾಜದ ಮುಖಂಡರು, ಎಲ್ಲ ಸಮಾಜದ ಪ್ರತಿಯೊಬ್ಬರು ಮುಖಂಡರಂತಲ್ಲ, ಪ್ರತಿಯೊಂದು ಜನ ಗಂಗಾವತಿಯಲ್ಲಿ ಅವ್ರ ಬಗ್ಗೆ ಗೊತ್ತಿರೋ ಗೊತ್ತಿರೋರು ದಯವಿಟ್ಟು ತಾವು ಈ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅವರಿಗೆ ಶುಭ ಕೋರಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಹಾಗೆ ಒಂದು ಗಂಟೆಗೆ ಒಂದು ಭೋಜನ ಕೂಟ ಇರುತ್ತದೆ. ಆದ ಕಾರಣ ದಯವಿಟ್ಟು ಎಲ್ಲರೂ ಸ್ವೀಕರಿಸಿ ನಮಗೆ ಸಹಕಾರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ನಮ್ಮ ಮುತ್ಸದ್ದಿ ರಾಜಕಾರಣಿ ಆಗಿರುವಂಥ ನಮ್ಮ ಹಿರಿಯರು, ಮಾಜಿ ಎಮ್ ಎಲ್ ಸಿ ಅವರು, ಅವರ ಷಷ್ಠಿ ಪೂರ್ತಿ ಕಾರ್ಯಕ್ರಮವನ್ನು ಇದೇ ಇಪ್ಪತ್ತೊಂಬತ್ತರಂದು ರಂದು ಶ್ರೀ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಹಾಲ್ನಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಬಂದು ಅವರಿಗೆ ಆಶೀರ್ವಾದ ಮಾಡಬೇಕಂತಂದು ಹೇಳಂದು ಈ ಮೂಲಕ ತಮ್ಮೆಲ್ಲರಿಗೂ ನಾವು ಕೇಳ್ಕೊತಾ.
రేపు ఇరవై తొమ్మిదో తారీఖు శ్రీ హెచ్ఆర్ శ్రీనాథ్ గారి షష్ఠపూర్తి కార్యక్రమం శ్రీ కన్వెన్షన్ హాల్లో జరుగుతుంది. కాబట్టి అందరూ తప్పకుండా ఈ కార్యక్రమానికి వచ్చి ఆయనకి అభినందనలు తెలియజేయవలసిందిగా కోరుతున్నాము. అలాగే ఆయనకి ఆయుష్ ఆరోగ్యాలు ప్రసాదించాలని ఆ దేవుడిని మేము కోరుకుంటున్నాం.